ಅಯ್ಯೋ, ಇವತ್ತು ಕುಡಿದ್ ಬಂದಿರ್ಯಾ? ನಿಮ್ಮ ಮನ್ಯಾಗ ಸಂತಿ ಇಲ್ಲ, ಸಂತಿ ರೊಕ್ಕ ಕೊಡಂತಾದ್ರ ಇರುದಿಲ್ಲ, ಕುಡಿಯಾಕ ರೊಕ್ಕ ಇರ್ತಾವ.
ಏ ಬಿಡ, ನನ್ ಟೆನ್ಷನ್ ನಿನಗೇನ್ ಗೊತ್ತೈತಿ? ನನ್ ಟೆನ್ಷನ್ ಸಂಬಂಧ ಕುಡಿತೇನ್ ನಾನ.
ಯಾವ ಬಾಡ್ಯಾ ಕುಡಿಸ್ತಾ ನಿಮಗ?
ಯಾವ ಬಾಡ್ಯಾ ಕುಡ್ಸ, ಯಾವ ಬಾಡ್ಯಾ ಕುಡ್ಸಿಲ್ಲ ನನಗ. ನನ್ನ ಟೆನ್ಷನ್ ಸಲುವಾಗಿ ನಾನ ಕುಡ್ದು ಬಂದೇನಿ. ನೋಡಿ ಇಲ್ಲ, ಸಾವ್ಕಾರ ಕಡೆ ಎಷ್ಟು ಸಾಲ ಎಸ್ಕೊಂಡೆ ಗೊತ್ತೈತಿಲ್ಲ ನಿನಗ?
ಹ್ಞೂ ಪಾ, ನಿನ್ ಟೆನ್ಷನ್ ಏನ್ ನೀ ಕುಡಿತಿ? ನೀ ಅಲ್ಲಿ ಸಾಲ ತೀರಿಸ್ಲಿಲ್ಲ ಅಂತಂದ್ರ ಅವ್ ಸಾವ್ಕಾರ ಬಾವ ನೀ ನಾವ್ ಸಾಲ ಕೊಡ್ಮಟ ನನ್ ಕರ್ಕೊಂಡ್ ಹೋಕನಲ್ಲಿ. ಏನ್ ಕುಡಿದ್ರ ಟೆನ್ಷನ್ ಕಮ್ಮಿ ಆಕೈತಿ, ಟೆನ್ಷನ್ ಕಮ್ಮಿ ಆಕೈತಿ, ಟೆನ್ಷನ್ ಜಾಸ್ತಿ ಆಕೈತಿ, ಸಾಲು ಜಾಸ್ತಿ ಆಕೈತಿ. ನಿಮ್ ಮೈಯಾರ ನೋಡ್ಕೋರಿ, ನಿಮ್ ಮೈಯನು ಎಲ್ಲಾ ಬಾಡಿ ಪಾರ್ಟ್ಸ್ ಎಲ್ಲಾ ಸುಟ್ಟು ಹೋಗ್ಬಿಟ್ಟಾವ.
ನಾಳೆ ನಾ ಸತ್ಯ ಅಂತಂದ್ರ ಸುಡಾಕ ನನಗ ಕಟ್ಗಿನೂ ಕಡಿಮೆ ಹೊಕ್ಕಾವ. ನನ್ ಹೊತ್ಕೊಂಡ್ ಹೋಗಾರಿಗೆ ಹಗರ್ ಹಾಕೇನಿ. ಅದ್ರ ಸಂಬಂಧ ಒಳಗಿನ ಎಲ್ಲಾ ಸುಟ್ಕೋ ಆಗತ್ತೇನಿ ಈಗನ.
ಯವ್, ನನಗ ನೀನ್ ಕಟ್ಕೊಂಡಿದ್ದಕ್ ನನ್ನ ಜೀವನ ಸಾಕಾಗಿ ಹೋಗ್ಬಿಟ್ಟತಿ. ತಿಂದ ಬೀಳವ ಇನ್. ರೀ ರೀ, ಏನ್ರಿ ಊಟ ಮಾಡುವಂತ್ರಿ ರೀ? ಏನವ ಹೇಳವಲ್ಲ ಇವ ಇವಕೇನ ಇವ ನಿಶೆ ಬಾಳ ಆತ. ಇವ ಇವಂದೇನ ಇವ ಉಸಿರಾಡವಲ್ಲ ಇವ. ಎದಿ ನೋಡ್ಕೊಲ್ತು ಇರ್ ಛತ್ತಿಗಿತ್ತು ಇವ ಮತ್ತಿನ್ನ. ಯವ್ವ, ಇವಂಗ ಏನಾದ್ರು ಯವ್ವ, ಹೇಳವಲ್ಲಲ್ಲ ಇವ.
ಯಾಕೆ ಸುಮ್ಮ ಎದಕ್ ಚೀರಾಡಕತ್ತಿದಿ?
ಕುಡದ್ ಮಕ್ಕೊಂಡನ್ರಿಪ್ಪ, ಆಗಳಿಂದ ಎಬ್ಸಿರಿ ಹೇಳವಲ್ಲ.
ಎಬ್ಸೇನ್ವಾ ಈಗ?
ಎಬ್ಸಿನ್ರಿ, ಹೇಳವಲ್ಲವ.
ಶಂಕ್ರೆ, ಏ ಶಂಕ್ರೆ, ಏನ್ ಇವ ಮಿಸ್ಕವಾದ ನೀವ ಏನ್ರ ಮಾಡ್ಕೊಂತಾನ ನೋಡ ಇವ. ಶಂಕ್ರೆ, ಸುಮಾ ನೋಡಿವ ಹೇಳವ ಹುಡುಗಿ ಬಂದ ಏನ್ ಮಾಡ್ಬೇಕು ಹೇಳ, ಹೆದರೈತಾನ ಹೇಳ ಹುಡುಗಿ ಹೇಳ. ಶಂಕ್ರೆ, ಏ ಶಂಕ್ರೆ ಹೇಳ, ಏನ್ರ ಮಾಡ್ಕೊಂತಾನ ನೋಡವ ಇದ.
ಶಂಕ್ರೆ,
ಅಯ್ಯ ಏನೋ ಇವ ಸತ್ತಾನವ, ಏನ್ ಮಾಡ್ಕೊಂತಿದ?
ಅಲ್ಲಿ ಎಡಿ ಬಿದ್ರಿಪ್ಪ ಬರುತ್ಲೆ ಹೊತ್ತಲಕ್ಕ.
ಏನ್ ಮಿಸ್ಕವಾದವ ಇದ್, ಏನ್ ಉಸಿರಾಟ ಇಲ್ಲ ಏನಿಲ್ಲವ.
ಅಯ್ಯೋ ಶಂಕ್ರೆ, ನೀ ಸಾಲ ಮಾಡಿ ಶೆಟ್ಟಿದ್ ಶೆಟ್ಟಿದಿಲ್ಲ, ಸಾವ್ಕಾರ ಕಡೆ ನಾ ಹೋಗ್ಲೆ ನೀನ್ ಬತ್ಲಿ.
ಅಯ್ಯೋ ಶಂಕರ,
ಶಂಕ್ರ್ಯಾ,
ಸತ್ಯ ಅಲ್ಲೋ ಶಂಕರ, ನಮಗ ಒಂದೊಂದ್ ರೂಪಾಯಿ ಕೊಡ್ತಿದ್ದಿ ಕುಡ್ದಾಗ ಹಾಳಾತಲ್ಲೋ ಶಂಕರ. ಚಿಟ್ಟ ಹಡ್ಸಕ್ ಯಾರಿಲ್ಲ ನಮಗೆ ಶಂಕರ.
ಏನುವಾ ಸುಮಾ, ನನ್ ಕಡೆ ಸಾಲ ಇಸ್ಕೊಂಡಿದ್ ಇಬ್ರು ಕೂಡಿ ಮರ್ತ್ರನ? ಯಾವ ಮಂಕ್ರಿ ನೋಡಲ್ಲ, ಕುಡ್ದು ಕುಡ ಸತ್ ಹೋದ ಅವ. ಮತ್ ನನ್ ರೊಕ್ಕ ಯಾವಾಗ ಮುಟ್ಸೋದು ಈಗ? ನಾ ಅಂಕ್ರಿ ಈಗ ಕಾರ್ಯ ನಿಮ್ದ ಮುಂದ್ ಮಾಡಿ ಕೊಡೋದಿಲ್ಲ. ನನ್ ರೊಕ್ಕ ಕೊಟ್ರ ಈ ಮುಂದಿನ ಕಾರ್ಯ ನಾ ಮಾಡಕ್ ಕೊಡವ ನಿಮ್ದೆ.
ಅಲ್ರಿ ಸಾವ್ಕಾರ, ಸತ್ತ ಮನಿಗ್ ಬಂದ್ ಕಾಸ ಎಂತ ನೋಡ್ಬೇಕಂತ ನಿಮಗರ ಗೊತ್ತಾಗುಲ್ರಿ? ದೊಡ್ಡವ್ರಾಗಿರಲ್ರಿಪ್ಪ. ಇದ ಎಲ್ಲಾ ಕಾರ್ಯ ಮುಗಿಲ್ರಿ, ನಾ ಬಂದ್ ನಿಮ್ ಜೊತೆ ಆಮೇಲೆ ಮಾತಾಡ್ತೇನ್ರಿ.
ಈಗ ಅನ್ನತೈತ್ರಿ ಆ ಹುಡುಗಿ, ಸಾವ್ಕಾರ ಈಗ ಮುಂದಿನ ಕಾರ್ಯ ನಡಿಸ್ಕೊಡ್ರಿ, ನೀವ ದೊಡ್ಡರಾಗಿ ಹಿಂಗೆಲ್ಲಾ ಮಾಡ್ತಿರಲ್ಲ.
ಹೌದು, ನೀ ಅನ್ನಾಗತ್ತಿ, ನೀ ಕೊಡ್ತೇನ್ ರೊಕ್ಕ ನನಗ ಅದ್ರದ್ದು?
ನಾವ್ ಹೆಂಗ್ ಕೊಡಾಕ್ ಬರ್ತತ್ರಿ?
ಎದಕ್ ಬಂದಿ ಅದನ್ನ ಮಾಡೆ.
ಶಂಕರ, ನಿನ್ ಹೆಂಡತಿಗೆ ಏನೇನ್ ಅನ್ನತಾರ ಎದ್ದೇಳೆ.
ಏ ನಾ ಕೇಳೋದಿಲ್ಲ ಬಿಡ. ಆಮೇಲೆ ಅಂದವ್ರ ಮನಿ ಹಾಳಂತ. ಈಗ ಅವ ಹೋದ, ಆಮ್ಯಾಗ ನೀ ಗುಂಟು ಎಲ್ಲ ಕಟ್ಕೊಂಡ್ ಹೋದೆ ಅಂತಂದ್ರ ನಾ ಯಾರನ್ನ ಹಿಡ್ಕೊಲಿ ಆಮೇಲೆ? ನನಗ ಆಗುದಿಲ್ಲ ಬಿಡ, ನನಗ ರೊಕ್ಕ ಬೇಕೀಗ, ಕೊಡ್ಬೇಕು ನನಗ ರೊಕ್ಕ ನೀವು.
ಸಾವ್ಕಾರ, ನನ್ ಗಂಡನ್ ತಟ ಕಾರ್ಯ ಮಾಡಕ್ ಬಿಡ್ರಿ. ನಾ ಹೆಂಗಾರ ಮಾಡಿ ನಿಮ್ ಸಾಲ ತೀರಿಸ್ತಾನ್ರಿ, ನಿಮ್ ಕೈ ಮುಗಿತೇನಿ. ನಾ ನೀ ಊರೇನ್ ಬಿಟ್ಟು ಹೋಗುದಿಲ್ರಿ, ಸ್ವಂತ ಮನಿ ಐತ್, ನಾ ಯಾಕ್ ಬಿಟ್ಟು ಹೋಗಲ್ರಿ? ಸಾವ್ಕಾರ, ನಾ ಏನ ನಿಮ್ ರೊಕ್ಕ ಇಟ್ಕೊಂಡ ಹೋಗುದಿಲ್ರಿ. ಈಗ ಸದ್ಯಕ್ಕ ನನ್ ಗಂಡನ್ ಕಾರ್ಯ ಮಾಡಕ್ ಬಿಡ್ರಿ. ನಾ ಏನಾರ ಮಾಡಿ ನಿಮ್ದ್ ಅಟ್ಟು ರೊಕ್ಕ ತೀರಿಸ್ತಾನ್ರಿ.
ಸರಿವಾ ಹಂಗಂದ್ರೆ ನಂದು ಒಂದ್ ಕಂಡೀಷನ್ ಐತ್ ನೋಡ.
ಏನ್ರಿ ಅದ? ನಾ ಮಾಡ್ತೀನಿ, ಆದ್ರ ಈಗ ಸದ್ಯಕ್ಕೆ ಇದ್ ಕಾರ್ಯ ಮಾಡಕ್ ಬಿಡ್ರಿ.
ನೋಡುವ, ಏನ್ ದೊಡ್ಡ ವಿಷಯ ಇಲ್ಲ. ನೀ ದಿನ ನನ್ ಕಡೆ ಬರ್ಬೇಕೆ. ನಿನಗ ಸಾಲ ಮಾಡಿದ್ದೆ ತೀರ್ಸು ಮಟ ನನ್ ಕಡೆಗೆ ಬಾ, ಮಾನ ಮಾಡ್ಬೇಕ ನೀ ಅದನ್ನೇ.
ಸಾವ್ಕಾರ, ಪ್ರಮಾಣ ಅನಿಗಿನಿ ಏನ್ ಬ್ಯಾಡ್ರಿ. ಜಗತ್ನ್ಯಾಗ ಕುಡ್ಕನ್ ನಂಬ್ಲಿಕ್ಕೂ ಕುಡ್ಕನ್ ಹೆಂಡತಿ ನಂಬ್ತಾರ್ರಿ. ನಾ ಕುಡ್ಕನ್ ಹೆಂಡ್ತಿ ನಾ ಇದ ಕಾರ್ಯ ಮುಗಿಸಿ ನಾ ಬರ್ತೇನ್ರಿ.
ಸರಿ ಆಯ್ತು ತೋರ್ವ. ಹಂಗಂದ್ರೆ ಯಾವಾಗ ಇಟ್ಕೊಂಡಿರಿ ಒಂದು ಕಾರ್ಯ? ಏನ ಅದಕ್ಕೂ ಏನಾರ ರೊಕ್ಕ ಬೇಕನ ಮತ್ತೆ?
ಬ್ಯಾಡ್ರಿ.
ಬೇಕಂದ್ರೆ ಹೇಳ, ಕೊಡ್ತೇನೆ ಅದಕ್ಕೂ ಅಡ್ಡೆ.
ಬ್ಯಾಡ್ರಿ.
ಎಷ್ಟ್ ಗಂಟೆಗೆ ಇಟ್ಕೊಂಡಿರಿ? ನನಗೊಂದ್ ಸ್ವಲ್ಪ ಫೋನ್ ಮಾಡಕ್ ಹಚ್ಚಿ ಯಾರ ಕಡೆಯಿಂದಾರೆ ಬರ್ತಾನೆ ಅಂತ.
ಇರ್ಲಿ ತಗೋರಿ, ನಾನೇ ಎಲ್ಲಾ ಮುಗಿಸ್ಕೊಂಡ್ ಬರ್ತೇನ್ರಿ, ನೀವೇನ್ ಬರೋದ್ ಬ್ಯಾಡ್ರಿ.
ಹ್ಮ್ ಆಯ್ತು ತೋರ್ವ. ಹಂಗಂತಾರೆ ನನ್ನ ಮತ್ರ ರೊಕ್ಕ ಉಳ್ದು ನಾ ಬರ್ತಾನ ತಗೋ.
ಹಾ ಆತ್ ತಗೋರಿ. ರೊಕ್ಕ ಏನ್ ಸತ್ತಾಗ ಇವ್ನ್ ಹೆನಕ ಇವ್ ಹಾಕೊಂಡ್
ಸ್ವಲ್ಪ ದಿನದ ನಂತರ.
ನೋಡ್.
ಸಾವ್ಕಾರ, ಶಂಕರನ್ ಹೆಂಡ್ತಿ ಬರತ್ತಾಳ್ರಿ ಅಲ್ಲಿ. ಅಂತೂ ಇಂತೂ ಹೊಲಕ್ ಕರ್ಸ್ಕೊಂಡ ಬಿಟ್ರಿ.
ಏ ಮಂಗ್ಯಾನಕ್ಕಿ ಛತ್ರಿ ಇಳಿಸಲೆ, ಮೊದಲ ನೆಳ್ಳಾಗ ಕುಂತೇವಿ.
ಇರ್ಲಿ ಬಿಡ್ರಿ, ಆಕಿ ಮುಂದ್ ಸ್ವಲ್ಪ ಬಿಲ್ಡಪ್ ಕೊಡನ್ರಿ.
ಹೌದ್ ಹೌದಲ್ಲೇ.
ಹಾ.
ಅಲ್ಲಿ ಬರ್ಲಿಕ್ಕೆ ಬರಲ್ದ ಏನ ಮತ್ತೆ ಇನ್ ಯಾರ ಕಡೆ ಹೋಗ್ಬೇಕಕ್ಕಿ? ಬಂದ ಬಾಗ ನನ್ನ ಕಡೆನ ಬರ್ಬೇಕಾಕಿಗ. ಬರ್ಲಿಕ್ಕೆ ನನ್ ತಲಿನೂ ಓಡ್ಬೇಕಂತ ಒಂದ್ ಸ್ವಲ್ಪ ಅಡಿಕೆಲಿ ಹಾಕೋತಾನೆ, ಸ್ಟ್ರಾಂಗ್ ಆಗ್ತಾ ನೋಡಿ ಈಗ. ಅಂದ್ರೆ ತಲಿ ಓಡ್ದತಿ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ನಮಸ್ಕಾರ. ಏನ ಶಂಕರ ನಿಂತಿ ಮಾರ್ ಏನಿದೆ ಒಣಗ್ ಚಪ್ಪಿ ತೆಂಗಿನಕಾಯಿ ಚಪ್ಪಿ ಆದಂಗ ಆಗ್ಯದಲ್ಲ.
ಏನ್ ಮಾಡುದ್ರಿ, ಶಕ್ತಿ ಕೊಡವ ಎಲ್ಲಾ ಬಿಟ್ಟು ಹೋಗ್ಯಾನ್ರಿ. ಮತ್ ಮಕದಾಗ ಎಲ್ಲಾ ಕಳ ಬರ್ಬೇಕ್ರಿ. ಒಣಗಿ ತೆಂಗಿನಕಾಯಿ ಶಾಪ್ ಅಂತಾವು ಹಿಂಗಿದ್ರು ಮತ್ ನಾಯಿಗತಿ ಹಿಂದಿಂದ ಜೊಲ್ ಸುರ್ಸ್ಕೊಂತ ಬರ್ತಾರ, ಮತ್ತೆ ಅದನ್ನ ಡೈಲಾಗ್ ಹೊಡಿತಾರ.
ಮೈಕಡ್ಲೆ ಎಷ್ಟು ದಿಂಡಿದ್ದಿ ನೋಡಾಕ ಎರಡ್ ಕಣ್ಣು ಸಾಲ್ತಿದ್ದಿಲ್ಲ ನಿನಗೆ. ಎಷ್ಟು ಸೊರಿ ಬಿಟ್ಟಿ ನೀನು, ಹೂ ಬಿದ್ರ ಹಾರಿ ಹೋಗುವಂಗ ಆಗ್ಬಿಟ್ಟಿಯಲ್ಲ.
ಇವತ್ ಬಂದೇನಲ್ರಿ, ಇನ್ ಊಟಾನು ಚಲೋ ಮಾಡ್ತೇನ್ರಿ, ಮಕದ ಮ್ಯಾಲ್ ಕಳಾನು ಕಾಣ್ತೇನ್ರಿ.
ಲೇ ನಿಂಗ್ಯಾ,
ಹೋರಿ.
ಹೋಗಲಿ ಮನಿಗ್ ಹೋಗಿ ಸೌಕಾರ್ಗೆ ಸೌಕಾರ್ಗೆ ಆಮ್ಯಾಗ ಶಂಕರನ್ ಹಿಂದ್ ಬಂದಾಳ ಅಂತಂತೇಳಿ ಊಟ ಕಟ್ಸ್ಕೊಂಬರಕ್ ಹೋಗ್ ನಡಿ ಹೋಗ.
ಸಾವ್ಕಾರ, ಮತ್ ಇಲ್ಲೇ ಇರ್ತಿರೋ ಎಲ್ರ ಬ್ಯಾರೆ ಕಡೆ ಹೊಕ್ಕಿರೋ? ಅಂದ್ರ ಮನಿಗ್ ಹೋಗಿ ನಾ ಕಟ್ಟಿಸ್ಕೊಂಡ್ ಬರ್ತೇನ್ರಿ.
ಏ ಹೋಗಲಿ, ಇಲ್ಲೇ ಇರ್ತ ಹೋಗಲಿ.
ಆಯ್ತ್ ತೋರಿ, ನಾ ಹೊಕ್ಕನ್ರಿ. ಛತ್ರಿ ಬೇಕು ಒಯ್ಲೋರಿ?
ಛತ್ರಿ ಛತ್ರಿ ಏನ್ ಬ್ಯಾಡ್ತು, ನಮಗೆಲ್ಲ ನೆಳ ಇರ್ತೈತಿ. ನೀ ಹೋಗ್ ಒಂದ್ ಹೋಗ್.
ಆಯ್ತ್ ತೋರಿ, ಹೊಕ್ಕೇನ್.
ನೋಡ ಸಾವ್ಕಾರ ನನ್ನ ಊಟಕ್ ಕಳಸ್ತಾನು, ಆಕಿನ್ ಕರ್ಕೊಂಡ್ ಕಾಸ್ ಗೊಂಜಾಳ ಪಡಕ್ ಹೊಕ್ಕಾನ. ಏ ಇವತ್ ಏನಕತಿ ಆಗ್ಲಿ ಅದು, ಒಟ್ ನಾನು ಗೊಂಜಾಳ ಪಡಕ್ ಹೋಗಿ ಏನ್ ಮಾಡ್ತಾರ ನೋಡ್ಕೊಂಡ ಬರ್ತಾನ. ಹಾ.
ಏ ಶಂಕರನ್ ಹಿಂತಿ, ನಿಂಗೆ ಅಂಗ್ರಿ ಊಟ ತಮರಾಕ್ ಹೋಗ್ಯಾನ.
ಹಾ ರೀ.
ಈಗ ನಾವು ಗೊಂಜಾಳ ಹೊಲ ಹೆಂಗೂ ಇದ್ರು ಬೆಳೆದ್ ನಿಂತೈತಿ, ಅಲ್ಲೇ ಒಳಗ್ ಹೋಗಿ ನಿನಗ್ ಊಟ ಮಾಡಿಸ್ತಾನ ನಡಿ.
ಹ್ಮ್.
ನಾ ಹೋಗುಣ ನಡಿ. ಅವ್ ಬರೋಕಿಂತ ಮುಚ್ಚಕ್ಕೆ ಹೊಳ್ಳಿ ಬಂದ್ ಇಲ್ಲಿ ಕುಂದ್ರುಣ.
ಮತ್ತ ಅಲ್ಲೇ ಊಟ ಮಾಡಿಸ್ತೀನಲ್ರಿ.
ಅವ್ನ್ ಬರೋಕಿಂತ ಮುಚ್ಚಕ್ ಬಂದ್ ಕುಂದ್ರುಣ ಮತ್ತೆ ಹೆದರಿ ಗಿದ್ರಿ ಅಲ್ಲಿ ಒಳಗ್ ಹೋಗಿಂದ. ಹಾ ಎಲ್ಲ ರೂಢಿ ಇದೆಲ್ಲ.
ಬಿಸಿಲು ಎಷ್ಟೈತ್ರಿಪ್ಪ?
ಅಲ್ಲಿ ಒಳಗ್ ತಂಪಕ್ಕಿ ಬಾ. ತಂಪಾದಿಯೇ? ಬಿಸಿಲು ಬಿಸಿಲು ಅನ್ನಾಗತ್ತಿದ್ದಿ ನೋಡ, ತಂಪಾದಿಯಲ್ಲ? ಹಾ ಸರಿ, ನೀ ಹೆಂಗ್ ಬಂದಿದ್ದಲ್ಲ ಹಂಗ ಹೋಗ್ಬಿಡ.
ಹಾ.
ಮತ್ತ ಅವ್ನ ಹಿಂಗ ಬನ್ನು ಅಂತಂತಂದ್ರೆ ತೊಂದ್ರೆ ಆಕತಿ.
ಮತ್ ಊಟ ಮಾಡಿಸ್ತೇನೆ ಹಂಗ ಹಿಂಗ ಅಂದ್ರಿ, ಮತ್ ಅವ ತರಕ್ ಹೋಗಿದ್ದ.
ಮತ್ ಮಾಡ್ಸಿದ್ನಲ್ಲ ಈಗ ಊಟ ಆ ತಗದಿದ್ ನನಗೆ ಇರೋ ಒಬ್ಬಂಗ ಅದೇ. ಮತ್ ನಾಳೆಗ್ ಬೇಕಲ್ಲ, ಮತ್ ಕಸು ಬರಾಕ್ ಬೇಡ ನನಗೆ. ಹ್ಮ್ ಹೋಗ್ನಿ. ಹಾ ಆಮ್ಯಾಗ ಇನ್ನೊಂದು ಕೇಳ, ಇನ್ನೊಂದ್ ಎರಡ್ ಸಲ ಹಿಂಗ ಆದ್ರೆ ನಿನಗೇನ್ ಸಾಲ ಕೊಟ್ಟಿದ್ದೇವಲ್ಲ ಎಲ್ಲ ಮುನ್ನೂರು ಗಂಟೆ ಆಕತ್ತದ. ಹಾ ಹ್ಮ್ ಹೋಗ್.